ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಾ ಗೌಡ. ಎಲ್ಲರ ಹತ್ರ ಮೊದಲಿಗೆ ನಾನು ಕ್ಷಮೆ ಕೇಳ್ತೀನಿ. I am really sorry. ಇಷ್ಟು ದಿನ ಎಪಿಸೋಡ್ ಹಾಕೋಕ್ಕಾಗಿಲ್ಲ ಅಂತ ಎಲ್ಲರೂ ಬೇಜಾರು ಮಾಡ್ಕೊಂಡಿರ್ತೀರಾ, ಬಟ್ ನನಗೆ ಇಂಟರ್ನಲ್ಸ್ ಟೆನ್ಷನ್ ಇದ್ದಿದ್ದರಿಂದ ಎಪಿಸೋಡ್ ಹಾಕಿಲ್ಲ. ಆದರೆ ಇವತ್ತು ಎಪಿಸೋಡ್ ಹಾಕ್ತಾಯಿದ್ದೀನಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 141. ರಿಷಿ ಹಾಗೂ ಆರಾಧ್ಯ ಆಗಲೇ ತಮ್ಮ ಮನೆಗೆ ಹೊರಟು ಬಂದಿದ್ದರು. ಒಂದೇ ದಿನದಲ್ಲಿ ಮಾವನ ಮನೆಯಿಂದ ಹೊರಟು ಬಂದ ಮಗನನ್ನು ನೋಡಿ ಆಶ್ಚರ್ಯವಾಗಿತ್ತು ವಸುಂಧರ ಅವರಿಗೆ. ರಿಷಿ, ಯಾಕೋ ಒಂದೇ ದಿನದಲ್ಲಿ ಹೊರಟು ಬಂದಿದ್ದೀಯಾ? ಪಾಪ ಆರಾಧ್ಯ ಇನ್ನೊಂದು ದಿನ ತವರು ಮನೆಯಲ್ಲಿ ಇರಲು ಆಸೆ ಪಡುತ್ತಿದ್ದಳೇನೋ, ನೀನು ನೋಡಿದರೆ ಒಂದೇ ದಿನದಲ್ಲಿ ಕರೆದುಕೊಂಡು ಬಂದಿದ್ದೀಯಾ ಎಂದರು. ಅಮ್ಮ, ನನಗೆ ಕೆಲಸ ಇದೆ, ಅದಕ್ಕೆ ಬಂದೆ. ನಾಳೆಯಿಂದ ಕಂಪನಿಗೆ ಹೋಗಬೇಕು. ಇನ್ನೆಷ್ಟು ದಿನ ರಜೆ ಕೊಡುತ್ತಾರೆ ಹೇಳು? ನಾನು ತೆಗೆದುಕೊಂಡಿದ್ದ ರಜೆಯ ಸಮಯ ಮುಗಿಯಿತು, ಅದಕ್ಕೆ ಹೊರಟು ಬಂದೆ. ಹಾಗಲ್ಲ ರಿಷಿ, ಪಾಪ ಆರಾಧ್ಯ ತವರು ಮನೆಯಲ್ಲಿ ಇನ್ನೊಂದು ದಿನ ಇರುತ್ತಿದ್ದಳೇನೋ ಎಂದು ಆರಾಧ್ಯಳನ್ನು ನೋಡಿಕೊಂಡೇ ಹೇಳಿದರು. ಅದಕ್ಕೇನು ಅಮ್ಮ, ಅವರು ಅಲ್ಲಿಯೇ ಇರುತ್ತೇನೆ ಎಂದರೆ ಈಗಲೇ ಕರೆದುಕೊಂಡು ಹೋಗಿ ಬಿಟ್ಟು ಬರುತ್ತೇನೆ ಎಂದನು. ಇದೇನು ಇವರು ಹೀಗೆ ಮಾತನಾಡುತ್ತಿದ್ದಾರಲ್ಲ, ಹೊಸದಾಗಿ ಮದುವೆಯಾಗಿ ನಾನೊಬ್ಬಳು ತವರು ಮನೆಯಲ್ಲಿ ಹೋಗಿ ಇದ್ದರೆ ಎಲ್ಲರೂ ಏನು ತಿಳಿದುಕೊಳ್ಳುತ್ತಾರೆ ಎಂದು ಯೋಚಿಸಿದವಳು, ಇಲ್ಲ ಅತ್ತೆ, ನನಗೆ ಯಾವ ಬೇಸರವೂ ಇಲ್ಲ, ಒಂದು ದಿನವಾದರೂ ಇದ್ದು ಬಂದೆನಲ್ಲ, ಅಷ್ಟೇ ಸಾಕು ನನಗೆ. ಆದರೆ ಶರದಿ ಮಾತ್ರ ಮದುವೆಯಾದ ದಿನದಿಂದ ಇಲ್ಲಿಗೆ ಬಂದೇ ಇಲ್ಲ, ನೀವು ಶರದಿಯನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿ ಎಂದಿದ್ದಳು. ಮಾತ್ರ ಯೋಚಿಸದೆ ತನ್ನ ಸುತ್ತಮುತ್ತ ಇರುವ ಎಲ್ಲರ ಬಗ್ಗೆಯೂ ಯೋಚಿಸುವಂತಹ ಜೀವ ಅವಳದು. ನನಗೂ ಕೂಡ ನನ್ನ ಮಗಳು ನನ್ನ ಮನೆಗೆ ಬರಲಿಲ್ಲವಲ್ಲ ಎನ್ನುವ ಯೋಚನೆ ಇದೆ ಆರಾಧ್ಯ, ಈ ವಿಷಯವನ್ನು ನಿಮ್ಮ ತಾಯಿಯ ಬಳಿ ಮಾತನಾಡುತ್ತೇನೆ ಎಂದರು. ಅತ್ತೆ, ಮನೆ ಕೆಲಸ, ಅಡಿಗೆ ಕೆಲಸ ಎಲ್ಲವನ್ನು ಒಬ್ಬರೇ ಮಾಡುತ್ತೀರಾ? ಅದರ ಜೊತೆಗೆ ಅದ್ಯಾವುದೋ ಎಲೆ ಕೂಡ ಜೋಡಿಸುತ್ತೀರಾ? ನಿಮಗೆ ಸ್ಟ್ರೈನ್ ಆಗುವುದಿಲ್ಲವಾ ಎಂದಳು. ವಸುಂಧರ ಅವರು ರಾತ್ರಿಗೆ ಅಡಿಗೆ ಮಾಡುತ್ತಿದ್ದರೆ ಇವಳು ಶೆಲ್ಫ್ ಮೇಲೆ ಕುಳಿತು ಕ್ಯಾರೆಟ್ ತಿನ್ನುತ್ತಾ ಅವರ ಜೊತೆ ಮಾತಿಗಿಳಿದಿದ್ದಳು. ನನಗೆ ಇದೆಲ್ಲ ಅಭ್ಯಾಸ ಆಗಿದೆ ಆರಾಧ್ಯ. ರಿಷಿ ಶರದಿ ಇಬ್ಬರು ಚಿಕ್ಕವರಿರುವಾಗ ಹೀಗೆ ಕೆಲಸ ಮಾಡುತ್ತಿದ್ದೆ. ಶರದಿ ನನಗೆ ಮನೆ ಕೆಲಸಕ್ಕೆ, ಅಡಿಗೆ ಕೆಲಸಕ್ಕೆ ಎಲ್ಲದಕ್ಕೂ ಸಹಾಯ ಮಾಡುತ್ತಿದ್ದಳು. ಆಗ ನನಗೆ ಸ್ವಲ್ಪ ಬಿಡುವಾಯಿತು ನೋಡು ಎಂದರು. ಆಗಲೇ ಅವರ ಮನಕ್ಕೆ ಮಗಳನ್ನು ನೆನೆದು ಬೇಸರವಾಯಿತು. ಇಷ್ಟು ದಿನ ತನ್ನ ಜೊತೆಯಲ್ಲಿಯೇ ಇದ್ದ ಮಗಳು ಇಂದು ಬೇರೊಂದು ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ ಎಂದು ಯೋಚಿಸಿದವರು ಭಾವುಕರಾಗಿದ್ದರು. ಆದರೆ ಅದನ್ನು ಆರಾಧ್ಯಳೆಡೆಗೆ ತೋರುಗೊಡಲಿಲ್ಲ. ಅತ್ತೆ, ನಾಳೆಯಿಂದ ನಾನು ನಿಮಗೆ ಕೆಲಸಕ್ಕೆ ಹೆಲ್ಪ್ ಮಾಡುತ್ತೇನೆ ಎಂದು ಬಾಯಿಯೊಳಗೆ ಕ್ಯಾರೆಟ್ ತುಂಬಿಕೊಂಡು ಹೇಳಿದಳು. ಅವಳ ಮಾತು ಕೇಳಿ ಆಶ್ಚರ್ಯ ಪಡುವ ಸರದಿ ಈಗ ವಸುಂಧರ ಅವರದು. ಮನೆ ಕೆಲಸ ಅಂದರೆ ಏನು ಎಂದು ತಿಳಿಯದ ರಾಜಕುಮಾರಿ ಹಾಗೆ ಬೆಳೆದಿರುವವಳು ತನಗೆ ಸಹಾಯ ಮಾಡುತ್ತೀನಿ ಎಂದರೆ ಅವರಿಗೆ ನಂಬಲು ತಾನೇ ಹೇಗೆ ಸಾಧ್ಯ?
ಅತ್ತೆ, ಯಾಕೆ ಹಾಗೆ ನೋಡುತ್ತಿದ್ದೀರಾ? ನಾನು ನಿಮಗೆ ಕೆಲಸದಲ್ಲಿ ಹೆಲ್ಪ್ ಮಾಡುತ್ತೇನೆ ಎಂದಳು. ನೀನು ಕೆಲಸ ಮಾಡುತ್ತೀಯಾ? ಏನೇನು ಕೆಲಸ ಮಾಡುತ್ತೀಯಾ ಆರಾಧ್ಯ ಎಂದರು ಅದೇ ಆಶ್ಚರ್ಯದಲ್ಲಿ. ನನಗೆ ಯಾವ ಕೆಲಸವೂ ಬರುವುದಿಲ್ಲ ಅತ್ತೆ, ನೀವು ಹೇಳಿಕೊಡಿ, ನಾನು ಕಲಿತುಕೊಳ್ಳುತ್ತೇನೆ ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಅವಳ ಮಾತು ಕೇಳಿ ವಸುಂಧರ ಅವರ ತಲೆಯ ಮೇಲೆ ಕೈ ಹೊತ್ತು ಬಿಟ್ಟರು. ಒಂದೆರಡು ಕೆಲಸ ಆದರೆ ಹೇಳಿ ಕಲಿಸಬಹುದು, ಆದರೆ ಅವಳಿಗೆ ಯಾವ ಕೆಲಸವೂ ಬರುವುದಿಲ್ಲ. ಎಲ್ಲವನ್ನೂ ಕಲಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ನಡುಮನೆಯಲ್ಲಿ ಯಾವುದೋ ಒಂದು ಪುಸ್ತಕ ಹಿಡಿದು ಕುಳಿತಿದ್ದವನ ಕಿವಿಗಳು ಮಾತ್ರ ಅಡುಗೆ ಮನೆಯಲ್ಲಿಯೇ ಇದ್ದವು. ತನ್ನ ಹೆಂಡತಿ ಆಡುವ ಪ್ರತಿಯೊಂದು ಮಾತನ್ನು ಕೇಳುತ್ತಲೇ ಅವನ ತುಟಿ ಅರಳಿದವು. ಅವಳು ಕೆಲಸ ಮಾಡದಿದ್ದರೂ ಕೆಲಸ ಕಲಿಯುತ್ತೇನೆ ಎಂದು ಹೇಳುವ ಅವಳ ಉತ್ಸಾಹ ನೋಡಿಯೇ ಅವಳ ಮೇಲೆ ಹೆಮ್ಮೆಯ ಭಾವ ಮೂಡಿತು ವಸುಂಧರ ಅವರಿಗೆ. ಆರಾಧ್ಯ, ನೀನು ಈಗಲೇ ಎಲ್ಲ ಕೆಲಸವನ್ನು ಕಲಿಯುವುದೇನು ಬೇಡ, ನಾನು ಮಾಡುವುದನ್ನು ನೋಡಿ ನಿಧಾನವಾಗಿ ಕಲಿತರೆ ಆಯಿತು. ನೀನು ಸ್ವಲ್ಪ ದಿನ ಆರಾಮಾಗಿ ಇರು ಎಂದರು. ಅವರ ಮಾತಿಗೆ ತುಟಿ ಅರಳಿಸಿದಳು ಹುಡುಗಿ. ಸರಿ, ಈಗ ಅಡಿಗೆ ಆಗಿದೆ, ಹೋಗಿ ರಿಷಿಗೆ ಅವರ ಅಪ್ಪನನ್ನು ಏಳಿಸಲು ಹೇಳು ಎಂದರು. ಆಗಲೇ ಸ್ವಾಮಿನಾಥನ್ ಅವರು ಪರಮಾತ್ಮನನ್ನು ಏರಿಸಿಕೊಂಡು ಮಲಗಿ ಆಗಿತ್ತು. ಈಗ ಅವರನ್ನು ಊಟಕ್ಕೆ ಏಳಿಸುವ ಕೆಲಸ ರಿಷಿಯದ್ದು. ಅತ್ತೆ, ನಿಮ್ಮ ಮನೆ ನಮ್ಮ ಮನೆಯ ಹಾಗೆ ಹತ್ತಿರದಲ್ಲಿಯೇ ಇದೆ. ನೀವು ಅಡಿಗೆ ಮನೆಯಲ್ಲಿಯೇ ನಿಂತು ಎಲ್ಲರೂ ಊಟಕ್ಕೆ ಬನ್ನಿ ಎಂದರೆ ಸಾಕು, ಎಲ್ಲರಿಗೂ ಕೇಳಿಸುತ್ತದೆ ಎಂದು ಹೇಳಿ ನಕ್ಕು ಬಿಟ್ಟಳು. ಮಗುವಿನಂತಹ ಮಾತುಗಳು ಅವಳದು. ಮನದಲ್ಲಿ ಏನನ್ನು ಇಟ್ಟುಕೊಳ್ಳುವುದಿಲ್ಲ, ಮನಸ್ಸಿಗೆ ಬಂದ ಹಾಗೆ ಮಾತನಾಡಿ ಬಿಡುತ್ತಾಳೆ. ತವರು ಮನೆಯಿಂದ ಬಂದಾಗಿನಿಂದಲೂ ಹೀಗೆ ವಸುಂಧರ ಅವರ ಜೊತೆ ಮಾತನಾಡುತ್ತಲೇ ಇದ್ದಾಳೆ. ಅವಳ ಈ ರೀತಿಯ ಮಾತಿಗೆ ವಸುಂಧರ ಅವರಿಗೂ ಕೂಡ ನಗು ಬಂದು ಬಿಟ್ಟಿತು. ಏನು, ಇವರು ಇಷ್ಟೊಂದು ಮಾತನಾಡುತ್ತಿದ್ದಾರೆ, ನಿಜವಾಗಿಯೂ ಇವರು ಮಾತನಾಡುವುದೇ ಈಗ ಎಂದು ಮನದಲ್ಲಿಯೇ ಹೇಳಿಕೊಂಡವನು ತನ್ನ ತಂದೆಯನ್ನು ಊಟಕ್ಕೆ ಏಳಿಸಲು ಎದ್ದು ಹೋಗಿದ್ದನು. ಎಲ್ಲರದ್ದು ಊಟವಾದ ನಂತರ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯುತ್ತಿದ್ದ ವಸುಂಧರ ಅವರ ಬಳಿ ಬಂದು ಮತ್ತೊಮ್ಮೆ ಮಾತಿಗೆ ಇಳಿದಿದ್ದಳು ಆರಾಧ್ಯ. ಅವಳು ಕೇಳಿದ್ದಕ್ಕೆಲ್ಲ ಉತ್ತರ ಹೇಳಿ ಹೇಳಿ ಅವಳು ಏನೇ ಕೇಳಿದರೂ ಬೇಸರ ಮಾಡಿಕೊಳ್ಳದೆ ಉತ್ತರ ಹೇಳುತ್ತಿದ್ದರು. ಆದರೂ ಮನೆಗೆ ಬಂದಾಗಿನಿಂದಲೂ ಮಗನ ಜೊತೆ ಒಂದು ಮಾತು ಕೂಡ ಆಡದವಳು ಬರೀ ನನ್ನ ಜೊತೆಗೆ ಮಾತನಾಡುತ್ತಿದ್ದಾಳಲ್ಲ ಎಂದು ಸಣ್ಣ ಅನುಮಾನ ಕೂಡ ಅವರಿಗೆ ಶುರುವಾಯಿತು. ಅದನ್ನು ಹೇಗೆ ತಾನೇ ಕೇಳುತ್ತಾರೆ? ಹಾಗೆ ಸುಮ್ಮನಾದವರು, ಆರಾಧ್ಯ, ಆಗಲೇ ತಡ ಆಗಿದೆ, ಹೋಗಿ ಮಲಗು ಎಂದರು. ಆರಾಧ್ಯ ಕೋಣೆಗೆ ಬರುವಷ್ಟರಲ್ಲಾಗಲೇ ರಿಷಿ ಮಂಚದ ಬಳಿ ಇದ್ದ ಸ್ವಲ್ಪ ಜಾಗದಲ್ಲಿಯೇ ನೆಲದ ಮೇಲೆ ಚಾಪೆ ಹಾಸಿಕೊಂಡು ಆಗಲೇ ಮಲಗಿದ್ದನು. ಅವನು ನೆಲದ ಮೇಲೆ ಮಲಗಿರುವುದನ್ನು ನೋಡಿ ಅವಳಿಗೆ ಬೇಸರವಾಯಿತು. ನೀವು ಎಷ್ಟು ದಿನ ಹೇಗೆ ನನ್ನಿಂದ ದೂರ ಉಳಿಯುತ್ತೀರಾ ನಾನು ನೋಡ್ತೀನಿ ಎಂದುಕೊಂಡು ತಾನು ಹೋಗಿ ಅವಳ ಪಕ್ಕ ಮಲಗುತ್ತಿದ್ದ ಹಾಗೆ ಏನು ಮಾಡಬೇಕು ಎನ್ನುವುದೇ ತಿಳಿಯಲಿಲ್ಲ. ಅವಳು ನೆಲದಲ್ಲಿ ಮಲಗಿದರೆ ಅದನ್ನು ಸಹಿಸದವನು. ಅವಳು ನಿದ್ರೆ ಮಾಡುವ ತನಕವೂ ಸುಮ್ಮನಿದ್ದವನು ಇಷ್ಟರಲ್ಲಾಗಲೇ ನಿದ್ರೆ ಮಾಡುತ್ತಾಳೆ ಎಂದು ಯೋಚಿಸಿ ಅವಳನ್ನು ಎತ್ತಿ ಮಂಚದ ಮೇಲೆ ಮಲಗಿಸಿದನು. ತನ್ನ ಮನೆಯಲ್ಲಿ ರಿಷಿ ಅವಳನ್ನು ಮಂಚದ ಮೇಲೆ ಮಲಗಿಸಿರುವುದು ನೆನೆದವಳು ಇವತ್ತು ಏನು ಮಾಡುತ್ತಾರೆ ನೋಡೋಣ ಎಂದು ಯೋಚಿಸಿ ನಿದ್ರೆ ಮಾಡುವ ಹಾಗೆ ನಾಟಕ ಮಾಡುತ್ತಿದ್ದಳು. ರಿಷಿ ಮಂಚದ ಮೇಲೆ ಮಲಗಿಸಲು ಅವಳನ್ನು ಎತ್ತಿಕೊಳ್ಳುತ್ತಿದ್ದ ಹಾಗೆ ಅವಳ ಮನಸ್ಸು ಹಕ್ಕಿಯಂತೆ ಹಾರಾಡಿತು. ಅವನು ಹೂವಿನ ಹಾಗೆ ಎತ್ತಿಕೊಳ್ಳುತ್ತಿದ್ದ ಹಾಗೆ ಅವನ ತೋಳಿನಲ್ಲಿಯೇ ಬಂದಿಯಾಗಿ ಬಿಡಲೇ ಎನಿಸಿತು ಅವಳಿಗೆ. ಅದು ಒಂದು ಕ್ಷಣದ ಖುಷಿ ಅಷ್ಟೇ. ಅವಳನ್ನು ಹಾಸಿಗೆಯ ಮೇಲೆ ಮಲಗಿಸಿದನು. ಹಾಸಿಗೆಯ ಮೇಲೆ ಮಲಗಿಸಿ ಅವಳಿಗೆ ರಗ್ಗು ಹೊದಿಸಲು ರಗ್ಗನ್ನು ಕೈಗೆ ತೆಗೆದುಕೊಳ್ಳುತ್ತಿದ್ದ ಹಾಗೆ ಕಣ್ಣು ಬಿಟ್ಟು ಎದ್ದು ಕುಳಿತಳು. ಅವಳು ಎಚ್ಚರವಾಗಿರುವುದನ್ನು ನೋಡಿದ ರಿಷಿ ತಬ್ಬಿಬ್ಬುಗೊಂಡಿದ್ದನು. ಎದ್ದು ಕುಳಿತವಳು ರಿಷಿಯನ್ನು ಕೋಪದಲ್ಲಿ ನೋಡುತ್ತಾ ಉಳಿದಳು. ನೀವಿನ್ನೂ ಮಲಗಿಲ್ಲವಾ? ಆಶ್ಚರ್ಯದಲ್ಲಿಯೇ ಕೇಳಿದನು. ನನ್ನನ್ನು ಯಾಕೆ ಇಲ್ಲಿ ಮಲಗಿಸುತ್ತಿದ್ದೀರಾ ಎಂದಳು. ನಿಮಗೆ ನೆಲದಲ್ಲಿ ಮಲಗಿ ಅಭ್ಯಾಸ ಇಲ್ಲವಲ್ಲ, ಅದಕ್ಕೆ ಹಾಸಿಗೆಯ ಮೇಲೆ ಮಲಗಿಸುತ್ತಿದ್ದೇನೆ ಎಂದನು. ನನಗೆ ಇಂತಹ ಮನೆಯಲ್ಲಿ ಇದ್ದೂ ಕೂಡ ಅಭ್ಯಾಸ ಇಲ್ಲ, ಹಾಗಂತ ನಾನು ಅರಮನೆಯಲ್ಲಿ ಇರಿಸುತ್ತೀರಾ? ಇಲ್ಲವಲ್ಲ ಎಂದು ನೀವು ಮಲಗುತ್ತೀರಾ, ನಾನು ಕೂಡ ಅಲ್ಲಿಯೇ ಮಲಗಿ ಅಭ್ಯಾಸ ಮಾಡಿಕೊಳ್ಳುತ್ತೇನೆ ಎಂದು ಹಾಸಿಗೆಯಿಂದ ಇಳಿದು ಚಾಪೆಯ ಮೇಲೆ ಹೋಗಿ ಮಲಗಿದಳು. ಅವಳ ಮಾತು ಕೇಳಿ ರಿಷಿಯ ಮನ ನೊಂದು ಹೋಗಿತ್ತು. ಅವನು ಇದನ್ನೆಲ್ಲ ಯೋಚಿಸಿಯೇ ತಾನೇ ಅವಳಿಂದ ದೂರ ಉಳಿದಿರುವುದು. ಅವಳಿಗೆ ಬೇಕಿರುವುದು ಐಷಾರಾಮಿ ಜೀವನವಲ್ಲ, ಅವನ ಒಂದು ಇಡೀ ಪ್ರೀತಿಯಷ್ಟೇ ಎಂದು ಅರಿಯುವಲ್ಲಿ ಸೋತಿದ್ದಾನೆ ಅವನು. ಹೋಗಿ ಚಾಪೆಯ ಮೇಲೆ ಅವಳ ಪಕ್ಕ ಕುಳಿತವನು, ಆರಾಧ್ಯ, ಯಾಕಿಷ್ಟು ಹಠ ನಿಮಗೆ ಎಂದನು. ಅವನ ಮಾತಿಗೆ ಎದ್ದು ಕುಳಿತವಳು, ನನಗಿಂತಲೂ ನಿಮಗೆ ಹೆಚ್ಚು ಹಠ ಅಲ್ವಾ? ನಿಮ್ಮ ಹೆಂಡತಿಯಾಗಿ ನನಗೆ ಇಷ್ಟಾದರೂ ಹಠ ಇರಬೇಕಲ್ಲ ಎಂದಳು. ಈ ಬಾರಿಯ ಅವಳ ಮಾತು ಚೂಪಾಗಿದ್ದವು. ಅಲ್ಲದೆ ಇಂದಿನ ಆರಾಧ್ಯಳ ಮಾತು ಕೇಳಿ ಆಶ್ಚರ್ಯವಾಗಿತ್ತು ಅವನಿಗೆ. ಎಂದಿಗೂ ಮಾತಿಗೆ ಮಾತು ಕೊಡದವಳು ಇಂದು ಅವನ ಮಾತಿಗೆ ಮಾತು ಕೊಡುವುದನ್ನು ನೋಡಿ ತನ್ನ ತಾಯಿಯ ಜೊತೆ ಮಗುವಿನ ಹಾಗೆ ಮಾತನಾಡುತ್ತಿದ್ದವಳು ಈಗ ಅವಳ ಮಾತುಗಳು ಪ್ರಬುದ್ಧತೆಯಿಂದ ಕೂಡಿದ್ದವು. ಅವಳ ಎರಡು ಮಾತುಗಳಿಗೂ ತಾಳೆ ಹಾಕಿದವನು ಈಗ ಅವಳ ಹಠದ ಮುಂದೆ ರಿಷಿ ಸೋಲಲೇಬೇಕಾದಂತಹ ಪರಿಸ್ಥಿತಿ. ಹೀಗೇನೋ, ನಾನು ಹಾಸಿಗೆಯ ಮೇಲೆ ಮಲಗಬೇಕು ತಾನೆ? ಸರಿ ಮಲಗುತ್ತೇನೆ, ನೀವು ಬಂದು ಮಲಗಿ ಎಂದನು. ಅವನ ಮಾತು ಕೇಳುತ್ತಿದ್ದ ಹಾಗೆ ಅವಳ ಮನ ಹೂವಾಗಿತ್ತು.
ಅವಳ ಹಠದ ಹಿಂದೆ ಕೆಟ್ಟ ಉದ್ದೇಶ ಇರಲಿಲ್ಲ. ಬದಲಾಗಿ ಅವನು ಬಂದು ಮಂಚದ ಮೇಲೆ ಮಲಗಲಿ ಎನ್ನುವ ಒಳ್ಳೆಯ ಉದ್ದೇಶವಿತ್ತು ಅಷ್ಟೇ. ಮಂಚದ ಒಂದು ತುದಿಯಲ್ಲಿ, ಅದರಲ್ಲೂ ಒಂದು ಉರುಳು ಮಗ್ಗಲು ಬದಲಾಯಿಸಿದರೆ ಕೆಳಗೆ ಬೀಳುವ ಹಾಗೆ ಅಂಜಿಕೆಯಲ್ಲಿಯೇ ಮಲಗಿದ್ದವನನ್ನು ನೋಡಿದವಳಿಗೆ ನಗು ಬಂದು ಬಿಟ್ಟಿತು. ಅವಳ ನಗುವನ್ನು ತಡೆದುಕೊಂಡು, ನಾನೇನು ನಿಮ್ಮ ಪಕ್ಕ ಬಂದು ಮಲಗುವುದಿಲ್ಲ, ದೂರವೇ ಮಲಗುತ್ತೇನೆ ಎಂದು ಹೇಳುತ್ತಾ, ಹೊತ್ತಿನಲ್ಲಿ ಬೀಳುತ್ತೀರಾ ಅಷ್ಟೇ, ಸರಿಯಾಗಿ ಮಲಗಿ ಎಂದು ಹೇಳಿದ್ದಳು. ಅವಳ ಮಾತಿಗೆ ಮಲಗಿದ್ದನಿಂದಲೇ ಹಣೆ ಹೊತ್ತುಕೊಂಡನು. ರಿಷಿ ಬಂದು ಹಾಸಿಗೆಯ ಮೇಲೆ ಮಲಗಿದ್ದನ್ನು ನೋಡಿದವಳಿಗೆ ಮನಸ್ಸು ನಿರಾಳವಾದಂತಾಗಿ ಹಾಗೆ ನಿದ್ರೆಗೆ ಜಾರಿದಳು. 2 ದಿನದಿಂದ ಇಬ್ಬರ ನಡುವೆಯೂ ಒಂದು ಮಾತಿರಲಿಲ್ಲ. ಅಂದು ರಾತ್ರಿ ಇಬ್ಬರು ಜಗಳವಾಡಿದ್ದೇ ಕೊನೆ. ಧನುಷ್ ಕೂಡ ಶರದಿಯನ್ನು ಮಾತನಾಡಿಸುವ ಪ್ರಯತ್ನ ಮಾಡಲಿಲ್ಲ. ಶರದಿ ಕೂಡ ಅವನನ್ನು ಮಾತನಾಡಿಸಲಿಲ್ಲ. ಅಂದು ತಾನು ಆಡಿದ ಮಾತಿಗೆ ಕ್ಷಮೆ ಕೇಳಬೇಕು ಎಂದು ಯೋಚಿಸಿದವನು ಪ್ರಸ್ತುತ ದಿನ ಶರದಿ ಆಡಿದ ಮಾತುಗಳನ್ನು ಕೇಳಿ ಕ್ಷಮೆ ಕೇಳುವ ಆಲೋಚನೆಯನ್ನು ಕೈಬಿಟ್ಟಿದ್ದನು. ಅಂದು ರಾತ್ರಿ ಎಲ್ಲರದ್ದು ಊಟ ಆಗಿ ಮಲಗಿದ್ದರು. ಸೀತಾ ಅವರು ಅಡುಗೆ ಮನೆಯಲ್ಲಿ ಸ್ವಚ್ಛ ಮಾಡುತ್ತಿದ್ದರೆ ಶರದಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಬಾಗಿಲೆಡೆಗೆ ನೋಡುತ್ತಾ ಉಳಿದಿದ್ದಳು. ಅವಳ ಚಡಪಡಿಕೆಯನ್ನು ನೋಡಿದ ಸೀತಾ ಅವರು ಅವಳ ಬಳಿಗೆ ಬಂದು, ಶರದಿ, ನಿನಗೆ ನಿದ್ದೆ ಬರುತ್ತಿದ್ದರೆ ಹೋಗಿ ಮಲಗು, ನಾನೇ ಅವನು ಬಂದ ನಂತರ ಊಟ ಬಡಿಸುತ್ತೇನೆ ಎಂದರು. ಆಂಟಿ, ಇವನು ಯಾವಾಗಲೂ ಹೀಗೆ ತಡವಾಗಿ ಬರ್ತಾನಾ ಎಂದು ಕೇಳಿದಳು. ಇಲ್ಲ ಶರದಿ, ಕೆಲಸ ಹೆಚ್ಚಿದ್ದರೆ ಮಾತ್ರ ತಡವಾಗಿ ಬರ್ತಾನೆ, ಇಲ್ಲದಿದ್ದರೆ ಬೇಗನೆ ಮನೆಗೆ ಬರುತ್ತಿದ್ದನು ಎಂದರು. ನನಗೆ ಯಾಕೋ ತುಂಬ ನಿದ್ರೆ ಬರುತ್ತಿದೆ, ನಾನು ಹೋಗಿ ಮಲಗುತ್ತೇನೆ, ಅವನು ಬಂದು ನಂತರ ಎಂದು ಹೇಳಿದವಳು ತನ್ನ ಕೋಣೆಗೆ ಬಂದು ಮಲಗಿಬಿಟ್ಟಿದ್ದಳು. ಅತ್ತ ಶರದಿ ಕೋಣೆಗೆ ಹೋಗಿ ಮಲಗುತ್ತಿದ್ದ ಹಾಗೆ ಇತ್ತ ಧನು ಮನೆಗೆ ಬಂದಿದ್ದನು. ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಸೀತಾ ಅವರನ್ನು ನೋಡಿ ಅವರ ಬಳಿಗೆ ಬಂದು, ಸೀತಮ್ಮ, ನೀವು ಇನ್ನೂ ಮಲಗಲಿಲ್ಲವಾ ಎಂದಿದ್ದನು. ನೀನು ಇನ್ನೂ ಬಂದಿರಲಿಲ್ಲವಲ್ಲ ಧನು, ಅದಕ್ಕೆ ಮಲಗಿಲ್ಲ. ಅಷ್ಟರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸೋಣ ಎಂದು ಮಾಡುತ್ತಿದ್ದೆ. ಕೈಕಾಲು ಮುಖ ತೊಳೆದು ಬಾ, ಊಟ ಬಡಿಸುತ್ತೇನೆ ಎಂದರು. ಸೀತಮ್ಮ, ಇವತ್ತು ತುಂಬ ಸ್ಟ್ರೈನ್ ಆಗಿದೆ, ಈಗ ರೂಮಿಗೆ ಹೋಗಿ ಮತ್ತೆ ಬರಲು ನನ್ನಿಂದ ಆಗುವುದಿಲ್ಲ. ಇಲ್ಲಿಯೇ ಅಡುಗೆ ಮನೆಗೆ ಹೋಗಿ ಕೈ ತೊಳೆಯುತ್ತೇನೆ, ಊಟ ಬಡಿಸಿ ಎಂದು ಹೇಳಿ ಅಡುಗೆ ಮನೆಯ ಸಿಂಕಿನಲ್ಲಿ ಕೈ ತೊಳೆದು ಡೈನಿಂಗ್ ಟೇಬಲ್ ಮೇಲೆ ಹೋಗಿ ಕುಳಿತನು. ಇವತ್ತು ತುಂಬ ಸುಸ್ತಾಗಿದ್ದಾನೆ ಎಂದು ಅರಿತವರು ಬೇಗ ಬೇಗ ಅವನಿಗೆ ಊಟ ಬಡಿಸಿದ್ದರು. ಸೀತಮ್ಮ, ಎಲ್ಲರದ್ದು ಊಟ ಆಯ್ತಾ ಎಂದು ಊಟ ಮಾಡುತ್ತಲೇ ಕೇಳಿದ. ಹ್ಞೂ ಧನು, ಎಲ್ಲರೂ ಆಗಲೇ ಊಟ ಮಾಡಿ ಮಲಗಿದರು ಎಂದವರು ಮತ್ತೆ ಮುಂದುವರೆದು, ಶರದಿ ನಿನಗೋಸ್ಕರ ಇಷ್ಟರವರೆಗೂ ಕಾಯುತ್ತಾ ಇಲ್ಲೇ ಕುಳಿತಿದ್ದಳು. ನಾನೇ ಅವಳನ್ನು ನೀನು ಹೋಗಿ ಮಲಗು, ನಾನೇ ಊಟ ಬಡಿಸುತ್ತೇನೆ ಎಂದು ಕಳಿಸಿದೆ ಎನ್ನುತ್ತಿದ್ದ ಹಾಗೆ ಅವನಿಗೆ ತಿನ್ನುತ್ತಿದ್ದ ಊಟ ನೆತ್ತಿಗೇರಿತು. ಅವಳು ತನಗಾಗಿ ಕಾಯುತ್ತಿದ್ದಾಳೆ ಎನ್ನುವ ವಿಷಯ ಕೇಳಿಯೇ ಅವನಿಗೆ ಆಶ್ಚರ್ಯವಾಗಿತ್ತು. ಯಾಕೆ ಧನು, ನಿಧಾನವಾಗಿ ಊಟ ಮಾಡು ಎಂದು ಅವನ ನೆತ್ತಿಯನ್ನು ತಟ್ಟುತ್ತಾ ನೀರು ಕುಡಿಸಿದರು. ನೀರು ಕುಡಿದು ಸುಧಾರಿಸಿಕೊಂಡವನು, ಮಾತು ಕೂಡ ಆಡಲ್ಲ ಅವಳು, ಅಂಥದ್ದರಲ್ಲಿ ನನಗೋಸ್ಕರ ಕಾಯುತ್ತಾಳ, ಅವಳು ಯಾವಾಗ ಹೇಗಿರುತ್ತಾಳೆ ಎನ್ನುವುದೇ ಅರ್ಥವಾಗುವುದಿಲ್ಲ ಎಂದುಕೊಂಡು ಬೇಗ ಬೇಗ ಊಟ ಮುಗಿಸಿ ತನ್ನ ಕೋಣೆಗೆ ಬಂದಿದ್ದನು. ಹೆಗಲಿನಲ್ಲಿದ್ದ ತನ್ನ ಬ್ಯಾಗ್ ಸೋಫಾ ಮೇಲೆ ಇರಿಸಿದವನ ನೋಟ ಆಗಲೇ ಮಲಗಿ ನಿದ್ರಿಸುತ್ತಿದ್ದ ಶರದಿ ಎಡೆಗೆ ಹರಿದಿತ್ತು. ಕುಂಭಕರ್ಣನ ತಂಗಿ ಆಗಲೇ ಮಲಗಿದ್ದಾಳೆ ಎಂದು ಗೊಣಗಿಕೊಂಡವನು ಬಟ್ಟೆ ಬದಲಿಸಲು ಕಬೋರ್ಡ್ ತೆಗೆಯುತ್ತಿದ್ದ ಹಾಗೆ ಟೋಕಿಯೋ ನಗರದಲ್ಲಿ ಶರದಿಗಾಗಿ ತಂದಿದ್ದ ಲವ್ ಬರ್ಡ್ಸ್ ಕಣ್ಣಿಗೆ ಬಿದ್ದಿತ್ತು. ಅದನ್ನು ಹೊರತೆಗೆದವನ ಮನದಲ್ಲಿ ಅರಿಯದ ಭಾವ ಒಂದು ಮೂಡಿತ್ತು. ಮುಂದುವರೆಯುವುದು. ಧನ್ಯವಾದಗಳು.